ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಚಿತ್ತಾರ ಬ್ಲಾಗ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ಗುರುವಾರದ ಈವ್ನಿಂಗ್ ಬ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ಗೋಧಿ ಹಿಟ್ಟು ಮತ್ತು ಬೆಲ್ಲನ ಹಾಕಿ ಒಂದು ಸಿಹಿ ಪದಾರ್ಥವನ್ನು ತಯಾರು ಮಾಡ್ತಾಯಿದ್ದೀನಿ. ಮೊದಲಿಗೆ ತುಪ್ಪ ಹಾಕಿ ಬಾಣಲಿಗೆ ಗೋಧಿ ಹಿಟ್ಟನ್ನು ಹಾಕಿ ಅದನ್ನು ಚೆನ್ನಾಗಿ ಹುರ್ಕೋಬೇಕು. ಅದು ಕಲರ್ ಚೇಂಜ್ ಆಗೋವರೆಗೆ ಹುರಿಬೇಕು. ಸ್ವಲ್ಪ ಸ್ಮೆಲ್ಲು ತುಂಬ ಚೆನ್ನಾಗಿ ಬರುತ್ತೆ. ಕಲರು ಚೇಂಜ್ ಆಗೋವರೆಗೂ ಕೂಡ ಅದನ್ನು ಹುರಿದಾಗಿದೆ. ಇಲ್ಲಿ ನಾನು ಬೇರೆ ಪಾತ್ರೆಗೆ ಒಂದು ಬೆಲ್ಲನ ಕರಗಕ್ಕೆ ಒಂದು ಬೌಲು ಬೆಲ್ಲನ ತೊಗೊಂಡಿದ್ದೀನಿ. ಅದಕ್ಕೆ 1.5 ಲೋಟ ಬೌಲು ನೀರನ್ನು ಹಾಕ್ತೀನಿ. ಇದನ್ನು ಪಾಕ ತೊಗೋಬೇಕು ಅಂತ ಏನಿಲ್ಲ, ಹಾಗೆ ಚೆನ್ನಾಗಿ ಕುದಿಸ್ಕೊಂಡು ಇದಕ್ಕೆ ಸ್ಟೌವನ್ನು ಆಫ್ ಮಾಡಿ ಈ ಗೋಧಿ ಹಿಟ್ಟಿನ ಮಿಶ್ರಣಕ್ಕೆ ನಾವು ಇದನ್ನು ಸೋರಿಸ್ಕೊತಾ ಇದ್ದೀನಿ. ಈ ಬೆಲ್ಲದ ರಸನ ಒಂದೇ ಸಲ ಹಾಕೋಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಮತ್ತು ಸ್ಟೌವನ್ನು ಆಫ್ ಮಾಡಿ ನೆಕ್ಸ್ಟ್ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಆಮೇಲೆ ಸ್ಟೌವನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ನೀಟಾಗಿ ಈ ಥರ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ. ಬೇಕು ಅಂದರೆ ಇನ್ನೂ ಸ್ವಲ್ಪ ತುಪ್ಪನ ಹಾಕ್ಕೊಳ್ಳಿ, ಆದರೆ ನಾನು ತುಪ್ಪ ಹಾಕಿಲ್ಲ ಜಾಸ್ತಿನ. ಇದು ಚೆನ್ನಾಗಿ ಇದೆಲ್ಲ ಆದಮೇಲೆ ನಾದಾದಮೇಲೆ ಒಂದು 5 ನಿಮಿಷ ಹಾಗೇನೆ ನಾವು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು ಮುಚ್ಚಳನ ಇದ್ರ ಮೇಲೆ ಮುಚ್ಚಬೇಕು. ಇದೆಲ್ಲ ಆದಮೇಲೆ ನೀಟಾಗಿ ತೆಗೆದು ಈಗೆಲ್ಲ ರೆಡಿಯಾಗಿದೆ. ಒಂದು ತಟ್ಟೆಗೆ ತುಪ್ಪನ ಸವರ್ಬಿಟ್ಟು ಆ ತಟ್ಟೆಗೆ ನೀಟಾಗಿ ನಾವು ಇದನ್ನು ಇಡಬೇಕು. ಇದು ಒಂದು 1 ಅವರ್ ಬಿಟ್ಟರೆ ಎಲ್ಲ ತಣ್ಣಗಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ತುಂಬ ಟೇಸ್ಟಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಇವತ್ತು ಗುರುವಾರ ಆಗಿರೋದ್ರಿಂದ ದೇವಸ್ಥಾನಕ್ಕೆ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಬಂದ್ವಿ. ತುಂಬ ವಿಶೇಷವಾಗಿ ಪೂಜೆನ ಮಾಡಿದರು, ಚೆನ್ನಾಗಿತ್ತು. ಅರ್ಚನೆ ಮಾಡಿಸ್ಕೊಂಡು ಬಂದ್ವಿ. ಪ್ರತಿ ಗುರುವಾರನೂ ನಾನು ಇದೇ ಥರ ಹೋಗ್ಬಿಟ್ಟು ಬರ್ತೀವಿ ಫ್ರೆಂಡ್ಸ್. ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗ್ತದೆ. ಇಲ್ಲಿ ಸಂಜೆ ಆಲೇ 7:30 8 ಗಂಟೆ ಆಗಿತ್ತು. ನಾನು ಗಣಕೆ ಸೊಪ್ಪಿನ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಗಣಕೆ ಸೊಪ್ಪನ್ನು ಒಂದೆರಡು ಸಲ ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಅಕ್ಕಿನ ಹುರ್ಕೋತಾ ಇದ್ದೀನಿ. ಅಕ್ಕಿ, ಖಾರದ ಪುಡಿ ಮತ್ತು ಹುಣಸೆಹಣ್ಣು, ಈರುಳ್ಳಿ, ಬೆಳ್ಳುಳ್ಳಿ ಹಾಕಿ ಇದನ್ನು ಚೆನ್ನಾಗಿ ರುಬ್ಕೋತೀನಿ. ಇದನ್ನು ಗಣಕೆ ಸೊಪ್ಪನ್ನು ಒಂದು ಸ್ವಲ್ಪ ಎಣ್ಣೆನ ಬಿಟ್ಟು ನೀಟಾಗಿ ಹುರ್ಕೋಬೇಕು. ಕೆಲವರು ಬೇಯಿಸ್ಕೋತಾರೆ, ಅದರ ರಸನ ಶುಗರ್ ಇರೋರು ಕುಡಿದ್ರೆ ತುಂಬ ಒಳ್ಳೆಯದು. ಇದಕ್ಕೆ ಕಾಯಿನೂ ಕೂಡ ಹಾಕೋಬೋದು, ಆದರೆ ನಾನು ಅಕ್ಕಿನೇ ಹುರಿದಿದ್ದೀನಿ, ದಟ್ಟ ಬಂದ್ಬಿಡುತ್ತೆ, ಹಾಗಾಗಿ ನಾನು ಹಾಕೋತಾ ಇಲ್ಲ. ಇದೆಲ್ಲ ಹಾಕೊಂಡಾದ್ಮೇಲೆ ಗಣಕೆ ಸೊಪ್ಪನ್ನ ಹುರಿದು ಸ್ವಲ್ಪ ಹೊತ್ತು ಆರಕ್ಕೆ ಬಿಡಬೇಕು. ನೆಕ್ಸ್ಟು ಮಿಕ್ಸಿಗೆ ಹಾಕ್ಕೊಂಡು ಜಾರ್ಗೆ ರುಬ್ಕೊಂಡು ಒಗ್ಗರಣೆ ಕೊಟ್ಟರೆ ಆಯಿತು. ಒಂದು ಬೌಲಿಗೆ ನಾನು ಎಣ್ಣೆ ಬಿಟ್ಟು ಅದಕ್ಕೆ ಸಾಸಿವೆನ ಹಾಕಿ ಜಜ್ಜಿರುವಂಥ ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿನ ಹಾಕಿ ಒಗ್ಗರಣೆ ಕೊಟ್ಟಿದ್ದೀನಿ. ಇದೆಲ್ಲ ಆದಮೇಲೆ ರುಬ್ಬಿರುವಂಥ ಮಿಶ್ರಣವನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿ ಬಂದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಸ್ವಲ್ಪ ತೆಳ್ಳನೆ ಮಾಡಿ, ಯಾಕಂದರೆ ಬೇಯ್ತಾ ಬೇಯ್ತಾ ಇದು ದಟ್ಟ ಬರುತ್ತೆ ಅಕ್ಕಿ ಹಾಕಿರೋದ್ರಿಂದ. ಇದಕ್ಕೆ ನೀವು ಕಾಯಿನೂ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ಹುಣಸೆಹಣ್ಣು ಹಾಕಲಿಲ್ಲ ಅಂದರೆ ಹಾಲನ್ನು ಕೂಡ ಹಾಕ್ಕೋಬೋದು. ಇದನ್ನು ಬಾಣಂತಿಯರಿಗೆ ವಿಶೇಷವಾಗಿ ಕೊಟ್ಟರೆ ತುಂಬ ಒಳ್ಳೆಯದು, ಹಾಲು ಚೆನ್ನಾಗಿ ಬರುತ್ತೆ. ಮತ್ತು ಒಣಕೆಮ್ಮು ಇದ್ರೂ ಕೂಡ ಇದ್ರ ನಿವಾರಣೆ ಆಗುತ್ತೆ. ನಾನು ಇದನ್ನು ಮೊಟ್ಟೆ ಪಲ್ಯನ ಮಾಡಿದ್ದೀನಿ, ನನ್ನ ಚಾನಲಲ್ಲಿದೆ, ಬೇಕಾದ್ರೆ ನೀವು ಒಂದು ಸಲ ನೋಡ್ಬೋದು. ಇಲ್ಲಿ ಅದೇ ರೀತಿ ನಾನು ಅನ್ನ ಮಾಡಿದ್ದೆ, ಅನ್ನ ಬಸ್ಕೊಂಡಿದ್ದೆ. ಅನ್ನನ ಬಸ್ತಿರೋದ್ರಿಂದ ಅದ್ರ ಗಂಜಿ ಇತ್ತು, ಅದರಲ್ಲೇ ಕೂಡ ನಾನು ಮುದ್ದೆನ ಮಾಡ್ತಾಯಿದ್ದೀನಿ. ಅದೇ ರೀತಿ ಇದು ಬಜ್ಜಿ ಸಾಂಬಾರಾಗಿರೋದ್ರಿಂದ ಸ್ವಲ್ಪ ಎಣ್ಣೆಗೆ ಹಪ್ಪಳನೂ ಕೂಡ ಹಾಕಿ ಅದನ್ನು ಕೂಡ ಕರೆದಿದ್ದೀನಿ. ಇಲ್ಲಿ ಮುದ್ದೆನೂ ಕೂಡ ರೆಡಿ ಆಯಿತು. ಈಗ ಊಟಕ್ಕೆಲ್ಲ ರೆಡಿಯಾಗಿದೆ. ಅನ್ನ ಮಾಡಿದ್ದೀನಿ, ಮತ್ತು ಸಾಂಬಾರಾಗಿದೆ, ಹಪ್ಪಳ ಕರೆದಿದ್ದೀನಿ, ಮತ್ತು ಮುದ್ದೆ ರೆಡಿಯಾಗಿದೆ. ಮಜ್ಜಿಗೆನೂ ಕೂಡ ರೆಡಿಯಾಗಿದೆ. ಒನ್ ಟೈಮ್ಗೆ ಈ ಥರ ಸಾಂಬಾರನ್ನ ಮಾಡ್ಕೊಂಡು ಊಟ ಮಾಡಿ, ತುಂಬ ಟೇಸ್ಟಾಗಿ ಚೆನ್ನಾಗಿ.
ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡಿ. Thank you so much.